ಸುಬ್ರಹ್ಮಣ್ಯ ರೋಡ್ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘದ ಮಹಾಸಭೆ ಮತ್ತು ಅಂಬುಲೆನ್ಸ್ ಲೋಕಾರ್ಪಣೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಬಿಳಿನೆಲೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ವಠಾರದಲ್ಲಿ ನಡೆಯಿತು. ಅಂಬುಲೆನ್ಸ್ ಲೋಕಾರ್ಪಣೆ ಮಾಡಿದ ಶಾಸಕಿ ಭಾಗೀರಥಿ ಮುರುಳ್ಯ ಮಾತನಾಡಿ, ತನ್ನ ಜೀವದ ಹಂಗು ತೊರೆದು ಇನ್ನೊಬ್ಬರ ಪ್ರಾಣ ಉಳಿಸುವ ವ್ಯಕ್ತಿಗಳು ಚಾಲಕರು. ಇವರ ಈ ಸಮಾಜಮುಖಿ ಕಾರ್ಯ ಮೆಚ್ಚುವಂತದ್ದು. ಯಾತ್ರಾರ್ಥಿಗಳಿಗೆ ಹಾಗೂ ಜನಸಾಮಾನ್ಯರಿಗೆ ಅಗತ್ಯ ಸೇವೆಯನ್ನ ನೀಡುತ್ತಾ ಸಮಾಜಮುಖಿಯಾಗಿ ಚಿಂತಿಸುವ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘದವರು ಆಂಬ್ಯುಲೆನ್ಸ್ ಅನ್ನ ಕೊಡುಗೆ ನೀಡಿ ಅನೇಕ ಜನ ಜೀವ ಉಳಿಸುವ ಪುಣ್ಯದ ಕಾರ್ಯ ಮಾಡಲು ಮುಂದಾಗಿದ್ದಾರೆ. ಇವರ ಈ ಸಾಮಾಜಿಕ ಕಾರ್ಯ ಅನನ್ಯ ಹಾಗೂ ಇತರರಿಗೆ ಮಾದರಿಯಾಗಿದೆ. ಇವತ್ತು ಸರ್ಕಾರ ಮಹಿಳೆಯರಿಗೆ ಫ್ರೀ ಬಸ್ಸು ಮಾಡಿದ ಬಳಿಕ ಟ್ಯಾಕ್ಸಿಯವರು, ಆಟೋದವರು ಬಾಡಿಗೆ ಕಡಿಮೆಯಾಗಿ ಸಂಕಷ್ಟದಲ್ಲಿದ್ದಾರೆ. ಉಳ್ಳವರು ಟ್ಯಾಕ್ಸಿಗಳಲ್ಲಿ ಪ್ರಯಾಣ ಮಾಡಿ ಅವರಿಗೆ ಆರ್ಥಿಕ ಚೈತನ್ಯ ತುಂಬುವ ಕಾರ್ಯ ಮಾಡಬೇಕು ಎಂದಿದ್ದಾರೆ. ಬಿಳಿನೆಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾರದಾ ದಿನೇಶ್ ಅವರು ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಕೊರೋನಾ ಸಂದರ್ಭದಲ್ಲಿ ನೋಡಿರ್ಬೋದು, ನಿಮ್ಮ ಸೇವೆ ಅನನ್ಯವಾದ ಸೇವೆ ಮಾಡಿದವರು ಹೆಚ್ಚಿನವರು. ಆಟೋ ರಿಕ್ಷಾದವರಂತೂ ಅದರಲ್ಲಿ ಫಸ್ಟ್ ಇದ್ರು ಕೂಡ ನಿಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಹೋಗಲು ನಿಮಗೂ ಕೂಡ ಆ ಎರಡು ಮೂರು ಜನರನ್ನು ಹಾಕಿಸಿಕೊಂಡು ಹೋಗಿ ಮತ್ತು ಅವರನ್ನು ಮುಟ್ಟಿಸುವಂತದ್ದು. ಇವತ್ತು ಮರಣ ಬರುವಂತ ಅವನ ಜೀವ ಅರ್ಧ ದಾರಿಯಲ್ಲಿ ಹೋಗ್ತದೆ ಅಂತ ಇದ್ದವನು ಕೂಡ ಜೀವವನ್ನು ಉಳಿಸಿ ಹಾಸ್ಪಿಟಲ್ ವರೆಗೆ ಸೇರಿಸಿ ಬಂದಂತ ಡ್ರೈವರ್ಗಳು ಇದ್ದಾರೆ. ಅಂದ್ರೆ ಇವತ್ತು ಎಲ್ಲ ಹುಟ್ಟಿನಿಂದ ಸಾಯುವವರೆಗೆ ಒಬ್ಬ ವ್ಯಕ್ತಿ ನಡೆದಾಡುವಂತದಿದ್ರೆ ಅದು ಟ್ಯಾಕ್ಸಿಗಳಲ್ಲಿ. ಇವತ್ತು ಅವರ ಡ್ರೈವರ್ಗಳು ನನಗೆ ಎಲ್ಲರಿಗೂ ಬೇಕಾದ್ರು. ಅವರು ಬರೀ.